ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದಾ ಕೆಲಸ ಹುಡ್ಕೊಂಡು ಬರ್ತಾ ಇರ್ತಾಳೆ. ಒಂದು ಹೋಟೆಲ್ ನೋಡಿ ಅಲ್ಲಿ ಹೋಟೆಲ್ ಒಳಗಡೆ ಹೋಗ್ಬಿಟ್ಟು, ಸರ್ ಇಲ್ಲಿ ಹೋಟೆಲ್ ಮಾಲೀಕರು ಯಾರು ಸರ್ ಅಂತ ಕೇಳ್ತಿರ್ಬೇಕಾದ್ರೆ ಅವನು ಏನಮ್ಮ ನಾನೇ ಅಂತ ನೋಡಿಬಿಟ್ಟು ಗುರಾಯಿಸ್ತಾ ಇರ್ತಾನೆ. ಸರ್ ಏನಾದರೂ ಸ್ವಲ್ಪ ಕೆಲಸ ಕೊಡ್ತೀರಾ ಅಂತ ಅಂದಾಗ, ಏನು ಕೆಲಸಮ್ಮ ಬರುತ್ತೆ ನಿನಗೆ? ಸರ್ ನನಗೆ ಎಲ್ಲ ಕೆಲಸನೂ ಬರುತ್ತೆ ಸರ್, ಅವ್ರ ಮನೇಲಿ ನಾನು ಅಡುಗೆ ಕೆಲಸ ಮಾಡ್ತಾಯಿದ್ದೆ ಅಂದಾಗ, ಅಮ್ಮ ಮನೆ ಅಡುಗೆನೇ ಬೇರೆ ಹೋಟ್ಲ್ ಅಡುಗೆನೇ ಬೇರೆ ಕಣಮ್ಮ, ಮನೆ ಅಡುಗೆ ತಿನ್ನೋಂಗಿದ್ದಿದ್ರೆ ಹೋಟ್ಲು ಯಾಕೆ ಬರ್ತಿದ್ರು, ಬೇರೆ ಟೇಸ್ಟ್ ಬರಬೇಕು ಅಂದಾಗ, ಹೋಟೆಲ್ ಟೇಸ್ಟು ಸಹ ನನಗೆ ಬರುತ್ತೆ ಸರ್, ಪ್ಲೀಸ್ ಸರ್ ನಿಮ್ದು ಅಮ್ಮ ಅಂತೀನಿ ಒಂದು ಹೋಟೆಲ್ ಮಾಲೀಕ ಹೇಳ್ತಾನೆ, ಸರಿ ಆಯ್ತಮ್ಮ ನೋಡೋಣ, ಇವತ್ತು ಬೇರೆ ಜಗಳ ಮಾಡಿಕೊಂಡು ಇಲ್ಲಿದ್ದವರೆಲ್ಲ ಕೆಲಸ ಬಿಟ್ಟು ಹೋಗಿದ್ದಾರೆ, ನೋಡೋಣ ನೀನು ಯಾವ ರೀತಿ ಅಡುಗೆ ಮಾಡ್ತೀಯಾ ಅದ್ರ ಮೇಲೆ ನಿನ್ನನ್ನು ಕೆಲಸಕ್ಕೆ ನಾನು ಇಟ್ಕೋತೀನಿ, ಮೂರೊತ್ತು ಸಹ ನಿನಗೆ ಹೊಟ್ಟೆ ತುಂಬ ಊಟ ಕೊಡ್ತೀನಿ, ಊಟದಲ್ಲಿ ಯಾವುದೇ ಮೋಸ ಮಾಡಲ್ಲ, ಹಾಗೆ ಸಂಬಳನೂ ಕೊಡ್ತೀನಿ, ಆಯಿತು ಹೋಗು ಅಡುಗೆ ಮಾಡು ಅಂತ ಹೇಳಿದಾಗ, ನಿಮ್ಮದು ದೊಡ್ಡ ಮನಸ್ಸು ಸರ್, ನಮಗೆ ಕೆಲಸದ ಅವಶ್ಯಕತೆ ತುಂಬ ಇದೆ, ನಾನು ತುಂಬ ಚೆನ್ನಾಗಿ ಅಡುಗೆ ಕೆಲಸ ಮಾಡ್ತೇನೆ ಅಂತ ನಮಸ್ಕಾರ ಮಾಡಿ ಅಡುಗೆ ಮನೆ ಒಳಗೆ ಹೋಗ್ತಾಳೆ.
ಕೆಲಸ ಅಂತ
ಇನ್ನೊಂದು ಕಡೆ ಸುಮಿತ್ರಾ ನೀರು ಕುಡ್ಕೊಂಡು ಬರಬೇಕಾದ್ರೆ ವಿಮಲನ ಹತ್ರ ಬರಬೇಕಾದ್ರೆ ತಲೆ ಸುತ್ತಿ ಹಾಗೆ ರಪ್ನಂತ ಬಿದ್ದುಬಿಡ್ತಾಳೆ. ಆವಾಗ ವಿಮಲ ಸುಮಿತ್ರಾ ಸುಮಿತ್ರಾ ಅಂತ ಎಷ್ಟು ಕೂಗಿದ್ರೂ ಸಹ ಜ್ಞಾನ ತಪ್ಪಿರ್ತಾಳೆ, ಎದ್ದಾಳೋದೇ ಇಲ್ಲ. ಆವಾಗ ಅಣ್ಣ ಅಣ್ಣ ಅತ್ತೆ ಅತ್ತೆ ಅಪ್ಪ ಬೇಗ ಬನ್ನಿ, ಸುಮಿತ್ರಾ ಬಿದ್ದುಬಿಟ್ಟಿದ್ದಾಳೆ, ಬನ್ನಿ ಬನ್ನಿ ಅಂತ ಕಿರ್ಚಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ದಶರಥ ಬಂದ್ಬಿಡ್ತಾನೆ. ದಶರಥ ಬಂದು ಪಾರಿಜಾತನೂ ಬಂದ್ಬಿಟ್ಟು ಇಬ್ಬರು ಸಹ ಎತ್ಕೊಂಡು ಬೆಡ್ ಮೇಲೆ ಮಲಗಿಸ್ತಾರೆ. ಆವಾಗ ಪಾರಿಜಾತ ಹೇಳ್ತಾಳೆ, ಇದೆಲ್ಲ ಬೇಕಾ, ಮನೆ ಕೆಲಸದವಳು ಹೋದ್ಲು ಅಂತ ಅಂದ್ಕೊಬಿಟ್ಟು ಇವಳು ಈ ಥರ ಊಟ ತಿಂಡಿ ಬಿಟ್ಟರೆ ಏನಾಗುತ್ತೆ ನೋಡು ಅಂತ
ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ನೀರು ತಗೋಬಿಟ್ಟು ಸುಮಿತ್ರನಿಗೆ ನೀರು ಚಿಮ್ಮಿಸ್ತಾ ಇರ್ತಾನೆ. ಆವಾಗ ಸ್ವಲ್ಪ ಅವಳು ಪ್ರಜ್ಞೆ ತಪ್ಪಿದ್ದವಳು ಎಚ್ಚರಿಕೆ ಆಗಿಬಿಟ್ಟು ಶಾರದಾ ಶಾರದಾ ಅಂತ ಕನ್ವರ್ಸ್ತಾ ಇರ್ತಾಳೆ. ಆವಾಗ ವಿಮಲ ಹೇಳ್ತಾಳೆ, ಅಣ್ಣ ಬೇಗ ಡಾಕ್ಟ್ರಿಗೆ ಕಾಲ್ ಮಾಡು, ಡಾಕ್ಟ್ರು ಬರೋಕ್ಕೆ ಹೇಳಿ ಹೇಳು ಅಂದಾಗ ಸರಿ ಆಯಿತು ಅಂದ್ಬಿಟ್ಟು ಡಾಕ್ಟ್ರಿಗೆ ಕಾಲ್ ಮಾಡ್ತಾನೆ. ಬನ್ನಿ ಮೇಡಮ್ ಬೇಗ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಅಷ್ಟೊತ್ತಿಗೆ ಪಾರಿಜಾತ ಮತ್ತೆ ಹೇಳ್ತಾ ಇರ್ತಾಳೆ, ಅವಳು ಮನೆ ಹಾಳಿಗೆ ಹೋಗೋದು ಹೋದ್ಲು, ಈ ಥರ ಎಲ್ಲ ಮಾಡೋದ್ಲು ಅಂದಾಗ, ಅತ್ತೆ ಸುಮ್ಮನಿರಿ, ನೀವು ಯಾವಾಗಲೂ ಸಹ ಈ ಥರ ಬೈಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ದಶರಥನು ಸಹ ಸುಮ್ಮನಿರಿ ಚಿಕ್ಕಮ್ಮ, ಏನೈತೆ ನಿಮಗೆ ಗೊತ್ತಲ್ವಾ ಇವಳ ಭಾವನೆ ಯಾವ ಥರ ಅಂತ, ಇವಳು ಭಾವನಾತ್ಮಕ ಆಯಿತಾ, ಸುಮಿತ್ರಾ ಶಾರದಾನ ತುಂಬ ಹಚ್ಕೊಂಡಿದ್ದಾಳೆ, ನಿಮ್ಮ ಥರ ಅಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲನು ಸಹ ಹೌದು ನಮ್ಮ ಸುಮಿತ್ರಾ ತುಂಬಾ ಡಿಸ್ಟರ್ಬ್ ಆಗಿದ್ಲು, ಆದರೆ ದೀಪು ಪುಟ್ಟ ಮತ್ತು ಶಾರದಾ ಬಂದಮೇಲೆ ಸರಿ ಹೋದ್ಲು, ಶಾರದಾ ಬೇರೆ ಬಂದಿಲ್ಲ, ಏನು ಮಾಡೋದು ಅಂತ ಟೆನ್ಷನ್ ಆಗ್ತಿದೆ ಅಣ್ಣ ಅಂತ ಅಂದಾಗ ದಶರಥ ಹೇಳ್ತಾನೆ, ಸಿದ್ದು ಬೇರೆ ಹೋಗಿದ್ದಾನೆ, ಆದರೂ ಸಹ ಶಾರದಾ ಸಿಕ್ಕಿಲ್ಲ, ಏನಾಗುತ್ತೋ ಎಂತೋ ಅಂತ ಮಾತಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಡುಗೆಗೆಲ್ಲ ತಯಾರಿ ಮಾಡ್ಕೋತಿರ್ತಾಳೆ ಶಾರದಾ. ಆವಾಗ ದೀಪು ಪುಟ್ಟ ನಾನು ಅಡುಗೆ ಮಾಡ್ತೀನಿ, ನಾನು ಎಲ್ಪ್ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಆಗ ದೀಪು ಪುಟ್ಟ ಹೇಳ್ತಾಳೆ, ಅಮ್ಮ ನಾನು ಏನಾದರೂ ಕೆಲಸ ಮಾಡ್ತೀನಿ ಅಂದಾಗ ನೀನೇನು ನನಗೆ ಕೆಲಸ ಮಾಡ್ಕೊಡ್ಬೇಡ, ಸ್ಕೂಲಲ್ಲಿ ಏನೇನು ಹೇಳಿದ್ರು ಅದನ್ನೆಲ್ಲ ಓದ್ಕೊ ಹೋಗಮ್ಮ ಅಂತ ಅಂದಾಗ, ಏ ಅದೆಲ್ಲ ಬೇಡ ಅಮ್ಮ, ಅಂಕಲ್ ಹೇಳಿಲ್ವಾ ಯಾರೂ ಸಹ ವೆಯ್ಟ್ ಮಾಡಲ್ಲ, ಬೇಗ ಬೇಗ ಬಡಿಸ್ಬೇಕು ಅಂತ ನಾನು ಎಲ್ಪ್ ಮಾಡ್ಕೊಡ್ತೀನಿ ಕೊಡು ಅಂದಾಗ, ಸರಿ ಆಯಿತು ನೀನೆಲ್ಲಿ ಬಿಡ್ತೀಯ ನನ್ನನ್ನು, ನೀನು ಈ ಬೀನ್ಸ್ ಎಲ್ಲನೂ ತೊಟ್ಟು ಸೋಸು ಅಂತ ಕೊಡ್ತಾ ಇರ್ತಾಳೆ. ಆಮೇಲೆ ದೀಪು ಪುಟ್ಟ ಕಣ್ಣು ಮುಚ್ಕೊ ಆಯಿತಾ, ಕಣ್ಣೀರು ಬರುತ್ತೆ, ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಯಾಕಮ್ಮ ಕಣ್ಣು ಮುಚ್ಕೋಬೇಕು ಅಂದಾಗ, ಕಣ್ಣೀರು ಬರುತ್ತಲ್ಲ ಅದಕ್ಕೆ ನಮ್ಮ ಜೀವನನೂ ಹೀಗೆ ಯಾವಾಗಲೂ ಸಹ ಕಣ್ಣೀರು ಹಾಕ್ತಲೇ ಇರ್ತೀವಿ, ಆದರೆ ಅದ್ರ ಹಿಂದೆ ಒಂದು ಒಳ್ಳೆಯ ಆನಂದ ಇರುತ್ತೆ ಅನ್ನೋದು ಮನುಷ್ಯನಿಗೆ ಗೊತ್ತಾಗಲ್ಲ ಅಮ್ಮ ಅಂದಾಗ ದೀಪು ಪುಟ್ಟ ಈರುಳ್ಳಿನೇ ನೋಡ್ತಾ ಇರ್ತಾಳೆ.
ಏನು ನೋಡ್ತಾ ಇದೀಯ ಮಗಳೇ ಅಂತಾಗ, ಅಮ್ಮ ನೀನೇ ಹೇಳ್ದಲ್ಲ ಆನಂದ ಇದೆ ಅಂತ, ಅದೆಲ್ಲಿ ಅಂತ ಹುಡುಕ್ತಾ ಇದ್ದೀನಿ ಅಂದಾಗ ತುಂಬ ನಗಾಡ್ಬಿಡ್ತಾಳೆ. ಹಾಗೆ ಓನರು ಸಹ ನಿಮ್ಮ ಮಗಳು ತುಂಬ ಚುರುಕಾಗಿದ್ದಾಳೆ ಅಂದ್ಬಿಟ್ಟು ನಿನಗೂ ಅಡುಗೆ ಬರುತ್ತಾ ಅಂತ ದೀಪು ಪುಟ್ಟನ ಕೇಳ್ತಾ ಇರ್ತಾರೆ. ಅವಳು ಇಲ್ಲ ಅಮ್ಮ ಮಾಡೋದನ್ನು ನಾನು ನೋಡ್ಕೋತೀನಿ ಅಂತ ಹೇಳಿದಾಗ ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ.
ಇನ್ನೊಂದು ಕಡೆ
ಡಾಕ್ಟ್ರು ಬಂದುಬಿಟ್ಟು ಚೆಕ್ ಮಾಡಿಬಿಟ್ಟು ಸುಮಿತ್ರಾಗೆ ಇಂಜೆಕ್ಷನ್ ಮಾಡ್ತಾ ಇರ್ತಾರೆ. ಯಾವತ್ತಿಂದ ಊಟ ಮಾಡಿಲ್ಲ ಅಂದಾಗ ನಿನ್ನೆಯಿಂದ ಅಂತ ಸುಮಿತ್ರಾಗೆ ಹೇಳ್ತಾ ಇರ್ತಾರೆ. ಆವಾಗ ವಿಮಲ ನಿನ್ನೆಯಿಂದ ಊಟ ಮಾಡಿಲ್ಲ ಅಂದಾಗ ಮೊದಲು ಆಪಲ್ ಜ್ಯೂಸ್ ಕೊಡಿ, ಆಮೇಲೆ ಟೈಮಿಗೆ ಕರೆಕ್ಟಾಗಿ ಊಟ ಕೊಡಿ, ಏನೂ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಹೊರಡ್ತಾರೆ. ಆವಾಗ ದಶರಥ ಎದ್ಕೊಬಿಟ್ಟು ಅವಳನ್ನ ತೊಡೆ ಮೇಲೆ ಹಾಗೆ ಮಲಗಿಸ್ಕೋತಾ ಇರ್ತಾನೆ. ನೋಡು ಈ ಥರ ಅಪ್ಸೆಟ್ ಆಗಬೇಡ, ಶಾರದಾ ಸಿಗ್ತಾಳೆ ಅಂತ
ಹೇಳ್ತಾ ಇರಬೇಕಾದ್ರೆ ಅವಾಗ ಪಾರಿಜಾತ ಕೋಪ ಮಾಡ್ಕೊಂಡು, ಅವಳು ಯಾರೋ ಮನೆ ಬಿಟ್ಟು ಹೋದವಳಿಗೆ ಈ ಥರ ಕೊರಗ್ತಾ ಇದೆಯಲ್ಲ, ಅವಳೇ ನಿನ್ನ ಮಗಳ ಆಯಿತಾ, ಈ ಥರ ಮಾಡ್ತಾ ಇದೆಯಲ್ಲ, ನಿನಗೆ ಗೊತ್ತಾಗಲ್ವಾ ಮನೇಲಿ ಇರೋರು ಯಾರು ಬೀದಿಲಿ ಇರೋರು ಯಾರು ಅಂತ ಬೈತಾ ಇರಬೇಕಾದ್ರೆ ಸುಮಿತ್ರಾ ಎದ್ಬಿಟ್ಟು ಹೇಳ್ತಾ ಇರ್ತಾಳೆ, ತಾಯಿ ಮಗುಗೆ ಜನ್ಮ ಕೊಡ್ತಾಳೆ, ಆದರೆ ನನಗೂ ನನ್ನ ಗಂಡನಿಗೂ ಶಾರದಾ ಪುನರ್ಜನ್ಮ ಕೊಡ್ತಾಳೆ ಅಂದಮೇಲೆ ನಾವು ಯಾವಾಗಲೂ ಸಹ ಅವಳಿಗೆ ಋಣಿಯಾಗಿರಬೇಕು ಅಲ್ವಾ ರೀ. ಎಲ್ಲಿದ್ದಳೋ ಹೇಗಿದ್ದಳೋ ಏನು ಕಷ್ಟದಲ್ಲಿದ್ದಳೋ ನನಗಂತೂ ಗೊತ್ತಿಲ್ಲ. ಶಾರದೆನ ನೋಡ್ದಲೇ ಅಮ್ಮಮ್ಮ ಜೊತೆ ಮಾತಾಡ್ದಲೇ ತುಂಬ ಸಂಕಟ ಆಗ್ತಿದೆ ನನಗೆ, ಅವಳು ಬೇಕು, ಆದಷ್ಟು ಬೇಗ ಕರ್ಕೊಬನ್ನಿ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಾಗ ಸಿದ್ಧಾರ್ಥ್ ಕರ್ಕೊಂಡು ಬಂದೇ ಬರ್ತಾನೆ, ಸುಮ್ಮನಿರು ಅಂತ ದಶರಥ ಸಮಾಧಾನ ಮಾಡ್ತಾ ಇರ್ತಾನೆ.
ಇನ್ನೊಂದು ಕಡೆ ಸಿದ್ಧಾರ್ಥು ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿರುತ್ತೆ. ಒಂದು ಕಡೆ ಕಾರ್ನ ನಿಲ್ಲಿಸ್ಬಿಟ್ಟು ಹಾಗೆ ದೀಪು ಪುಟ್ಟನ ನೆನೆಸ್ಕೊಂಡು ಕೊರಗ್ತಾ ಇರ್ತಾನೆ. ಹಾಗೆ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಶಾರದೆ ಸೀರೆ ಉಟ್ಟಿರೋ ಒಬ್ಬರು ಕಂಡುಬಿಡ್ತಾರೆ. ಆವಾಗ ಅದು ಶಾರದೆನೇ ಇರ್ಬೋದು ಅಂದ್ಬಿಟ್ಟು ಓಡೋಗ್ಬಿಟ್ಟು ಶಾರದಾ ಶಾರದಾ ಅಂತ ಕೂಗ್ತಾನೆ. ಆಗ ಅವರು ಹಿಂತಿರುಗಿ ನೋಡಿಬಿಟ್ಟು, ಇದು ಶಾರದಾ ಅಲ್ಲ, ನಿನ್ನೆ ಒಬ್ಬರು ಅಮ್ಮ ಮಗಳು ತಿಂಡಿ ತಿನ್ನೋಕ್ಕೆ ಅಂತ ಬಂದಿದ್ದರು, ದುಡ್ಡಿಲ್ಲ ಅಂದಿದ್ದಕ್ಕೆ ಪಾತ್ರೆ ತೊಳೆಯಮ್ಮ ಅಂದೆ, ತೊಳೆದ್ಬಿಟ್ಟು ಹಾಗೆ ಹೋಗೋಕ್ಕಾಗಲ್ಲಮ್ಮ ಅಂದ್ಬಿಟ್ಟು ಈ ಸೀರೆ ಕೊಟ್ಟರು ನನಗೆ, ಅದನ್ನ ನೋಡಿ ನೀವು ಶಾರದಾ ಅಂತ ಕನ್ಫ್ಯೂಸ್ ಆಗಿದ್ದೀರಾ ಅಂದಾಗ ಬೇಜಾರು ಮಾಡಿಕೊಂಡು ಸಾರಿ ನನ್ನನ್ನು ಕ್ಷಮಿಸಿ, ನಮ್ಮವರು ಅಂತ ಬಂದೆ ಅಂತ ಹೇಳ್ಬಿಟ್ಟು ಹಾಗೆ ಕಾರಲ್ಲಿ ಮುಂದೆ ಎಲ್ಲ ಕಡೆ ನೋಡಿಕೊಂಡು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಪುಟ್ಟ ಹೊರಗಡೆ ಆಟ ಆಡ್ತಾ ಇರ್ತಾಳೆ. ಅಲ್ಲೇ ಬೈಕ್ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇರಬೇಕಾದ್ರೆ ಸಿದ್ಧಾರ್ಥ್ ಸಹ ಅಲ್ಲೇ ಪಾಸಾಗಿಬಿಡ್ತಾನೆ. ಆದರೆ ದೀಪು ಪುಟ್ಟನ ನೋಡೋದೇ ಇಲ್ಲ. ಅದೇ ರೋಡಲ್ಲಿ ವೈಕುಂಠನೂ ಸಹ ಬರ್ತಾ ಇರ್ತಾನೆ. ಅವಾಗ ದೀಪು ಪುಟ್ಟ ನೋಡಿಬಿಟ್ಟು, ಇದೇನಿದು ಇವಳು ಇಲ್ಲಿದ್ದಾಳಲ್ಲ, ಇವಳ್ಯಾಕೆ ಇಲ್ಲಿದ್ದಾಳೆ ಅಂದ್ಬಿಟ್ಟು ಹುಡ್ಕೊಂಡು ಹಾಗೆ ಒಳಗಡೆ ಫಾಲೋ ಮಾಡ್ಕೊ ಬರಬೇಕಾದ್ರೆ ದೀಪು ಪುಟ್ಟ ಹೋಟೆಲ್ ಒಳಗೆ ಹೋಗ್ತಾ ಇರ್ತಾಳೆ. ಹೋಟೆಲ್ ಒಳಗೆ ಹೋದಾಗ ಶಾರದನ ನೋಡಿ ಅವನಿಗೆ ಆಶ್ಚರ್ಯ ಆಗಿಬಿಡುತ್ತೆ, ಹಾಗೆ ಶಾಕು ಸಹ ಆಗುತ್ತೆ. ಏನಿದು ಇಲ್ಲಿದ್ದಾಳಲ್ಲ ಇವಳು, ಎಲ್ಲರನ್ನೂ ಸಹ ಮರಳು ಮಾಡಿ ಹಾಗೆ ಬುಟ್ಟಿಗೆ ಹಾಕೋತಾಳಲ್ಲ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾಳಲ್ಲ, ಇಲ್ಲಿ ಜಾಂಡ ಊರ್ತಾ ಇದ್ದರೆ ನಮ್ಮ ಗತಿ ಏನು, ಅಲ್ಲಿ ನಮ್ಮನ್ನು ಮನೆ ಬಿಟ್ಟು ಕಳಿಸ್ತಾರೆ, ಈ ಸತ್ಯಭಾಮ ಏನು ದೋಸೆ ಮಾಡ್ತಾ ಇದ್ದಾಳ, ಇಲ್ಲಿ ಎಲ್ಲರೂ ಬಂದು ಹುಡ್ಕೋದ್ಬಿಟ್ಟು ಹಾಗೆ ಅಲ್ಲೇ ಇದ್ದಾಳಲ್ವ ಅಂತ ಬೈಕೊಂಡು ಏನಾದರೂ ಮಾಡಿ ಇವಳನ್ನ ಹೊರಗಡೆ ಕಳಿಸ್ಲೇಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾನೆ.
ಅಲ್ಲ, ಈ ಸತ್ಯಭಾಮ ಏನು ನೊಣ ಹೊಡಿತಾ ಇರ್ತಾಳ, ಇಷ್ಟೊತ್ತಿಗೆಲ್ಲ ಕೆಲಸ ಮುಗಿಸು ಅಂದರೆ ಇನ್ನೂ ಮಾಡಿಲ್ವಲ್ಲ, ನಾನೇ ಏನಾದರೂ ಒಂದು ಇವಳಿಗೆ ಗತಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಶಾರದಾ ಈ ಕಡೆ ಎಲ್ಲರಿಗೂ ಸಹ ತಿಂಡಿ ಕೊಟ್ಬಿಟ್ಟು ಸರ್ವ್ ಮಾಡಿ ಎಲ್ಲ ಕೆಲಸನೂ ಮಾಡ್ತಾ ಇರ್ತಾಳೆ. ಏನು ಮಾಡೋಣ ಏನು ಮಾಡೋಣ, ಸಿದ್ದು ಬೇರೆ ಎಲ್ಲ ಕಡೆ ಹುಡುಕ್ತಾ ಇದ್ದಾನೆ, ಅವಳ ಕಣ್ಣಿಗೆ ಏನಾದ್ರೂ
ಅವನ ಕಣ್ಣಿಗೆ ಇವಳೇನಾದ್ರು ಬಿದ್ದುಬಿಟ್ರೆ ಮನೆಗೆ ಕರ್ಕೊಬರ್ತಾನೆ, ಆಮೇಲೆ ಅಮ್ಮರು ನಾನು ಅವ್ವ ಅಪ್ಪ ಅಮ್ಮ ಅಂತ ಬೀದಿಗೆ ಬೀಳಬೇಕಾಗುತ್ತೆ, ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ವೈಕುಂಠ ಭುಜನ ಓನರ್ ಬಂದು ಮುಟ್ಬಿಟ್ಟು ಬನ್ನಿ ಊಟ ರೆಡಿ ಇದೆ ಕುತ್ಕೊಳ್ಳಿ ಅಂದಾಗ ಬೇಡ ಬೇಡ ಪರವಾಗಿಲ್ಲ ನನಗೆ ಹಸಿವಿಲ್ಲ ಅಂತಾನೆ. ಅವನ ವಾಯ್ಸ್ ಕೇಳಿ ಶಾರದಾ ವೈಕುಂಠನ ವಾಯ್ಸ್ ಅಲ್ವಾ ಅಂತ ನೋಡ್ತಾಳೆ. ಆದರೆ ವೈಕುಂಠ ಕಣ್ಮರೆ ಆಗ್ಬಿಡ್ತಾನೆ. ಇನ್ನೊಂದು ಕಡೆ ಜ್ಯೋತಿಕಾ ಸಿಟ್ಟು ಮಾಡಿಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದ್ಬಿಟ್ಟು ಏನಾಗಿದೆ ಮನೆಯವರೆಲ್ಲರೂ ಸಹ ಯಾವಾಗಲೂ ಶಾರದಾ ಶಾರದಾ ಅಂತ ಕನ್ವರ್ಸ್ತಾರಲ್ಲ, ಈ ಶಾರದಾ ಹಿಂದೆಲೇ ಈ ಮನೆ ಬೆಳಗೋದಾ, ಹಾಗಾದರೆ ನಾನೇನು ಲೆಕ್ಕ ಇಲ್ವಾ, ಅವಳಿಗೇನು ಆಸ್ತಿ ಇದೆಯಾ, ಐಶ್ವರ್ಯ ಇದೆಯಾ, ಅಂತಸ್ತಿದೆಯಾ, ಎಲ್ಲರೂ ಶಾರದಾ ಶಾರದಾ ಅಂತಾರಲ್ಲ ಅಂತ ನನ್ನ ಬಗ್ಗೆ ಕೇರೇ ಇಲ್ಲ ಅಂತ ಮಾತಾಡ್ಕೊಂಡು ಬರಬೇಕಾದ್ರೆ ಅಲ್ಲಿ ಪಾರಿಜಾತನ ನೋಡಿಬಿಟ್ಟು ಓ ಗ್ರ್ಯಾನಿ ನೀವು ಇಲ್ಲೇ ಇದ್ದೀರಾ ಅಂದಾಗ ಬಾ ಗೋಲ್ಡಿ ಅಂತ ಕರೀತಾಳೆ. ಏನು ಮಾಡ್ತಾ ಇದ್ದೀರಾ ಅಂತ ಅಂದಾಗ ನಿನ್ನ ಎಂಗೇಜ್ಮೆಂಟಿಗೆ ನಾನು ಹೊಸ ನಕ್ಲಿಸ್ನ ಜ್ಯುವೆಲರಿ ಬೇಕಲ್ಲ ಅದಕ್ಕೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ನನ್ನ ಹತ್ರ ಇರೋದೆಲ್ಲ ಹಳೇದು ಹೊಸದು ಹಾಕೋ ಅಂತ ಅಂದಾಗ ನೀವೊಬ್ಬರೇ ನನ್ನ ಬಗ್ಗೆ ಚಿಂತೆ ಮಾಡೋದು, ಯಾರೂ ಸಹ
ಕೇರ್ ಮಾಡಲ್ಲ, ನೀವು ಒಬ್ಬರೇ ನನ್ನನ್ನು ಕೇರ್ ಮಾಡೋದು. ಇವತ್ತು ಏನಾಯಿತು ಗೊತ್ತಾ ಗ್ರಾನಿ, ನಾನುವೇ ಸಿದ್ದುವೇ ಆಫೀಸ್ಗೆ ಹೋಗಬೇಕು ಅಂತಿದ್ವಿ, ಆದರೆ ಸಿದ್ಧಾರ್ಥ್ ಬರಲಿಲ್ಲ. ಆದರೆ ಆ ರೋಡಲ್ಲಿ ದೀಪು ಶಾರದಾ ಹೋಗ್ತಾಯಿದ್ರು, ನಾನು ಎಲ್ಲಿ ನೋಡ್ಬಿಡ್ತೀನೋ ಅಂತ ಅವ್ನ ಮೈಂಡನ್ನ ಡೈವರ್ಟ್ ಮಾಡಿ ಬೇರೆ ಕಡೆ ಕರ್ಕೊಂಡೋದೆ, ಇಲ್ಲಾಂದರೆ ಮನೆಗೆ ಕರ್ಕೊಬರೋನು, ಸದ್ಯ ನಾನು ತಪ್ಪಿಸ್ಬಿಟ್ಟೆ ಅಂದಾಗ ಹೌದು ಅವ್ನು ಮಾಡೇ ಮಾಡ್ತಾನೆ, ಈ ಮನೆಗೆ ಅವಳು ಇಂಪಾರ್ಟೆಂಟ್ ಅಂತ ಕರ್ಕೊಬರೋಕ್ಕೆ ಹೋಗಿದ್ದೇನೆ, ನೀನು ಆದಷ್ಟು ಬೇಗ ವಾಪಸ್ ಬರೋಕ್ಕೆ ಹೇಳು, ಸುಮಿತ್ರನಿಗೆ ಹುಷಾರಿಲ್ಲ ಅಂತ ಹೇಳು, ಆದಷ್ಟು ಬೇಗ ಸಿದ್ಧಾರ್ಥ್ ಮನೆಗೆ ಬಂದೇ ಬರ್ತಾನೆ, ಇಲ್ಲ ಅಂತಂದರೆ ನಾವು ಅಂದ್ಕೊಂಡಿದ್ದೇನೂ ಆಗಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಏನಾದರೂ ಮಾಡಿ ಇವಳನ್ನ ಹೊರಗಡೆ ಕಳಿಸ್ಬೇಕಲ್ಲ ಅಂತ ವೈಕುಂಠ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸತ್ಯಭಾಮಗೆ ಕಾಲ್ ಮಾಡಿಬಿಟ್ಟು ನಿನ್ನ ಕೈಲಿ ಆಗಲ್ಲ ಅಂತ ನಾನು ಇವಳನ್ನ ಇಲ್ಲಿ ಹಿಡ್ದಿಟ್ಟಿದ್ದೀನಿ, ಆದಷ್ಟು ಬೇಗ ಬಾ ಕಿಡ್ನಾಪ್ ಮಾಡ್ಕೊ ಅಂತ ಅಂದಾಗ ಸರಿ ಹೋಟೆಲಲ್ಲಿ ಮಾಡೋಕ್ಕಾಗಲ್ಲ, ನೀನು ಅವಳನ್ನ ಹೊರಗಡೆ ಬರೋ ರೀತಿ ಪ್ಲ್ಯಾನ್ ಮಾಡು ಅಂದಾಗ ಸರಿ ನಾನೇನಾದರೂ ಮಾಡ್ತೀನಿ, ನೀನು ಆದಷ್ಟು ಬೇಗ ಬಾ ಅಂತ ವೈಕುಂಠ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್.